ಎಷ್ಟು ಲಕ್ಷ ವೆಹಿಕಲ್ಸ್ ಇದೆ ಗೊತ್ತಿಲ್ಲ ನಿಮಗೆ?
ಒಂದು ನಿಮಿಷ ಹೇಳ್ತೀನಿ.
ಸಾವಿರದ ಎಂಟುನೂರ ಐವತ್ತು ವೆಹಿಕಲ್ ರಿಜಿಸ್ಟರ್ ಆಗಿದೆ ಸರ್.
ಏನು?
ಇದು ನಮ್ಮ ರಿಜಿಸ್ಟರ್.
ಏಯ್, ನಿಮ್ಗೆ ಗೊತ್ತಾಗದೆ ಕೇಳಬೇಡ, ಹೆಣ್ಮಕ್ಳು ಮಾತು ಕೇಳ್ಕೊಂಡು. ಟೋಟಲ್ ಎಷ್ಟು ಎಕ್ಸಿಸ್ಟಿಂಗ್ ವೆಹಿಕಲ್ಸ್ ಇದೆ ಅಂದ್ರೆ ಸಾವಿರದ ಎಂಟುನೂರು ಅಷ್ಟೇನಾ? ಮೂರು ತಾಲೂಕು ತಲೆ ಎಲ್ಲ ಮಾತಾಡ್ತಾರೆ ಸುಮ್ಮನೆ.
ಇಲ್ಲ ಸರ್, ಅದು ಜಾಸ್ತಿ ಇದೆ.
ಲಕ್ಷಾಂತರ ವೆಹಿಕಲ್ಸ್ ಇರ್ತವೆ, ಟೂ ವೀಲರು, ಫೋರ್ ವೀಲರು, ಬಸ್ಸುಗಳು, ಕಾರುಗಳು.
ಇಲ್ಲ ಸರ್, ಅದು ಸೆಗ್ರಿಗೇಟ್ ಮಾಡಿದ್ವಿ, ಟೂ ವೀಲರು ಮತ್ತೆ ಬಸ್.
ಎಷ್ಟಿದೆ?
ಅದನ್ನೇ ಹೇಳು, ಟೂ ವೀಲರ್ ಹೇಳು.
ಸಾವಿರದ ಎಂಟುನೂರು ಕಥೆ ಹೇಳ್ತಾನೆ ಅಮ್ಮ, ಹೇಳ್ತಾರೆ, ಏನೋ ಹೇಳ್ತಾರೆ. ರಿಜಿಸ್ಟ್ರೇಷನ್ ಚೆನ್ನಾಗಿರ್ಬೇಕು ಅಷ್ಟೇ.
ಕಾಮನ್ ಸೆನ್ಸ್ ಅಲ್ವಾ? ನಿಮ್ಮ ಮೂರು ತಾಲೂಕಲ್ಲಿ ಎಷ್ಟು ವೆಹಿಕಲ್ ಇವೆ ಅನ್ನೋದು?
ಸರ್, ನೀವು ರಿಜಿಸ್ಟ್ರೇಷನ್.
ಸರ್, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ ಸರ್ ಇಲ್ಲಿ.
None of the questions pose, not answer. ಯಾವುದೇ ಕ್ವಶನ್ ಕೇಳಿದಕ್ಕೆ ಆನ್ಸರ್ ಮಾಡ್ತಾರೆ ಯಾರು? ಒಂದು ಕರೆಕ್ಟಾಗಿ ಇದು ಮಾಡಕ್ಕೆ ಇದಾಗ್ತಾ ಇಲ್ಲ ನಿಮಗೆ. ಎಷ್ಟು ಇಟ್ಕೊಂಡಿದ್ದೀರ ಆರ್ ಸಿಗಳು?
ಸರ್?
ಆರ್ ಸಿ
ರಿಜಿಸ್ಟರ್ಡ್ ಎಷ್ಟು ವೆಹಿಕಲ್ ಆಗುತ್ತೆ ಸರ್?
ಗೊತ್ತಿಲ್ಲ.
ಅದೇಪ್ಪ, ಯಾವ ಯಾವ್ಯಾವ್ದು?
ಎಷ್ಟು ಡಿ ಎಲ್ ಕೊಟ್ಟಿದ್ದೀರಾ ಈ ತಿಂಗಳಲ್ಲಿ? ಏನು ಗೊತ್ತಿಲ್ಲ ನಿನ್ಗೆ.
ಕರ್ಕೊಬೇಕಾಯ್ತು ಸರ್ ನಾವು.
ನಿನ್ನ ಆಫೀಸ್ಗೆ ಬರಲ್ಲ.
ಇಲ್ಲ ಸರ್, ರೆಗ್ಯುಲರ್.
ಸುಮ್ಮನೆ ಬಂದು ಸುಮ್ಮನೆ ತಿರ್ಗಾಡ್ಕೊಂಡು ಹೋಗ್ತೀಯ ಅಷ್ಟೇ.
ಇಲ್ಲ ಸರ್, ಸ್ವಲ್ಪ ಸ್ಟಾಫ್ ಇದೆ.
ನಿನ್ಗೆ ಬೇರೆ ಏನು ಗೊತ್ತಿಲ್ವಲ್ಲ?
ಬರೀ ಸೈನ್ ಮಾಡೋದಷ್ಟೇ.
ಏನು ಗೊತ್ತಿಲ್ಲ. ಕುಂಕುಮ ಒಂದು ಇಟ್ಕೊಂಡಿದ್ಯಾ ಅಷ್ಟೇ.
ಇಲ್ಲಿ.
ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ ಮನೆಗೆ.
ಸರಿ ಸರ್.
ಏನು ಗೊತ್ತಿಲ್ವಲ್ಲ ನಿಮ್ಗೆ? ಎಷ್ಟು ಆರ್ ಸಿಗಳು, ಎಷ್ಟು ರಿಯಲ್ ಆಗಿದೆ, ಏನು ಗೊತ್ತಿಲ್ಲ. ಯಾರು ಕೊಡ್ತೀರಲ್ಲ ಡಿ ಎಲ್ ಆರ್ ಸಿಗಳು? ಇಲ್ಲ ಪಕ್ಕದ ಅಂಗಡಿ ಅಂಗಡಿಗಳಿದೆಯಾ ಆಫೀಸ್ಗಳು?
ಸರ್, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ ಸರ್ ಇಲ್ಲಿ.
ಮಧ್ಯವರ್ತಿಗಳು ಅವಳಿ.
ಹೌದು ಸರ್.
ಇಲ್ಲ ಸರ್, ನಾನು ಎಲ್ಲ ಇದು ಮಾಡಿದ್ದೀನಿ ಸರ್.
ಡ್ರೈವಿಂಗ್ ಸ್ಕೂಲ್ ಅವರು ಎಲ್ಲ.
ಪೂರ್ತಿ ಇದು ಮಾಡಿ.
ಅವ್ರಿಗೇನು ಗೊತ್ತಿಲ್ಲ. ಡ್ರೈವಿಂಗ್ ಸ್ಕೂಲ್ ಕೇಳಿ ಎಲ್ಲ ಗೊತ್ತಾಗತ್ತೆ ಅವ್ರು.
ಸರ್, ಅವರೇ ಕ್ಯಾಬಿನಾಗೆಲ್ಲ ಹೊರಟೋಗ್ಬಿಡ್ತಾರೆ ಸರ್ ಇಲ್ಲೆಲ್ಲ.
ಎಲ್ಲ ಕ್ಯಾಬಿನ್ ಹೋಗ್ತಾರೆ, ಸೈನ್ ಅವರೇ ಮಾಡ್ತಾರೆ ಬೇಕಾದ್ರೆ.
ಅವರೇ ಸೈನ್ ಮಾಡ್ಕೊಂಡ್ಬಿಡ್ತಾರೆ ಸರ್ ಇಲ್ಲೆಲ್ಲ.
ಸೈನ್ ಅವರೇ ಮಾಡ್ಕೊಂಡ್ರೆ ಹೆಂಗಪ್ಪ ಇದು ಮಾಡ್ಕೊಂಡ್ಬಿಡ್ತಾರೆ ಅವರೇ ಇಶ್ಯೂ ಮಾಡ್ಕೊಂಡು.
ನೀನು ಸೈನ್ ಮಾಡಿ ಕೊಡ್ತೀವಿ ಫೈಲ್ ಅವ್ರಿಗೆ.
ಇಲ್ಲ ಸರ್, ಯಾರು ಇದು ಮಾಡ್ತಾರೆ ಸರ್, ನಾನು ತುಂಬಾ ಇದು ಮಾಡಿದ್ದೀನಿ ಬಂಡಲ್.
ಎಲ್ಲಿ ಎಷ್ಟು ಪೆಂಡಿಂಗ್ ಇದೆ ಕೊಡ್ರಿ ಅಪ್ಲಿಕೇಶನ್ಸ್.
ಪೆಂಡಿಂಗ್ ಯಾವ ಅಪ್ಲಿಕೇಶನ್ಸ್?
ಏನ್ ಗೊತ್ತಿಲ್ಲ ಅವ್ನು ಕೇಳ್ತೀಯ.
ಇಲ್ಲ ಸರ್.
ಎಷ್ಟು pending applications D L R ಸಿಗಳು?
Sir, ಅದು ಸಕಾಲ ಇದ್ರ ಬರೋದ್ರಿಂದ ಯಾವ ಪೆಂಡಿಂಗ್ ಮಾಡಿಲ್ಲ ಸರ್ ನಾನು ಸಕಾಲ ಇದರಲ್ಲಿ. ಆದರೆ ಇದಕ್ಕೆ ಡೀಲರ್ ಪಾಯಿಂಟ್ ರಿಜಿಸ್ಟ್ರೇಷನ್ ಮಾಡಿರೋದ್ರಿಂದ ಅವು ಸ್ವಲ್ಪ
A R T ಏನೂ ಗೊತ್ತಿಲ್ಲ.
ಅವೆಲ್ಲ ಡೀಲರ್ ಅಪ್ಲಿಕೇಶನ್ ಹಾಕಿದ್ರೆ ಬಂದು ಇದ್ರಲ್ಲಿ ಕೂತ್ಕೊಂತಾರೆ.
ಮೇಡಮ್ ಹೆಸರಾಗಿತ್ತು.
ರಿಸೀವ್ಡ್ ಮಾತ್ರ ಡೀಲರ್ ಪಾಯಿಂಟ್ ರಿಜಿಸ್ಟ್ರೇಷನ್ ಅವ್ರ ಅಪ್ಲಿಕೇಶನ್ ಮೂವ್ ಮಾಡಿದ್ದಾರೆ.
ನಮ್ಮ ಆರ್ ಟಿ ಒ ರಿಲೇಟೆಡ್ ಸಾವಿರದ ಇಪ್ಪತ್ತು ಪೆಂಡಿಂಗ್ ಇದೆ ಸರ್. ಡೀಲರ್ ಸೈಡಲ್ಲಿ ಸಾವಿರದ ನೂರ
ಸಾವಿರದ ಇಪ್ಪತ್ತು ಇದು.
ಪೆಂಡಿಂಗ್ ಇದೆ.
ಏನು?
Sir, dealer point registration
ಯಾವ್ದು, ಏನ್ ಟೈಪ್ ಅವು?
ಸರ್, ಎಲ್ಲ ಟ್ರಾನ್ಸಾಕ್ಷನ್ ವೈಸ್.
ಹಾಕಿದ ತಕ್ಷಣ ಅವು ಪೆಂಡಿಂಗಲ್ಲಿ ಬಂದ್ಬಿಡ್ತದೆ sir.
T O H P cancellation, H P termination, H P addition.
ಅವು ಎಲ್ಲ ಫುಲ್ ಫಿಲ್ ಆದಮೇಲೆ ನಾನು ಅಪ್ರೂವ್ ಮಾಡೋಕ್ಕಾಗುತ್ತೆ ಸರ್.
ಎಲ್ಲ ಆನ್ಲೈನ್ ಹಾಕ್ಬಿಡ್ತಾರ ಪಾಯಿಂಟ್?
ಅಲ್ಲಿವರೆಗೂ ಪೆಂಡಿಂಗ್ ತೋರಿಸ್ತಾ ಇರ್ತಾರೆ ಸರ್. ವೆಹಿಕಲ್ ಪ್ರೊಡ್ಯೂಸ್ ಮಾಡೋದು
ನೀವೇನು ಇಲ್ಲೇ ತಗೊಳ್ತೀರಾ, ಆನ್ಲೈನ್ ಹಾಕ್ತಾರ?
Online
Online.
ಮತ್ತೆ daily daily monitor ಮಾಡ್ಬೇಕಲ್ರಿ ಬೆಳಗ್ಗೆ ಎದ್ದು.
dealer point registration sir sir ಮಾಡಿದ್ದೀವಿ ಅದು. ಅದರಲ್ಲೇ ಪ್ರಿಂಟ್ ತೆಗೆದಿರೋದು ಇದು ನಿನ್ನೆಗೆ, ಇದು ನಿನ್ನೆ ನೈಟ್ಗೆ ಇಷ್ಟಿದೆ ಸರ್ ಡೀಲರ್ ಪಾಯಿಂಟ್
ಏನು ನಿಮ್ಮ ಹೆಸರು?
ಬಿಯಾಂಡ್ ಇಳಿದ್ರ
ವೀರಣ್ಣ.
ಹೆಸರು ವೀರಣ್ಣ ಇಟ್ಕೊಂಡು ಅವಮಾನ ನಮ್ಮ ಹೆಸರಿಗೆ.
ಟೈಮು ಎಷ್ಟಿದೆ ನೋಡ್ಬೇಕಲ್ಲ.
ಇನ್ನು ನಮ್ಮ ಆಫೀಸ್ ಟ್ರಾನ್ಸಾಕ್ಷನ್ ಎಲ್ಲ ಪೂರ್ತಿ ಇದು ಮಾಡಿ
ನೀನು ಟ್ರಾನ್ಸಾಕ್ಷನ್ ಏನು ಬೇಕಾ ಮಾಡ್ತೀವಿ, ನಮ್ಗೆ ಗೊತ್ತಾಗಲ್ಲ. ನಿನಗಿಂತ ಜಾಸ್ತಿ ನಮಗೆ ಗೊತ್ತಿದೆ ಟ್ರಾನ್ಸಾಕ್ಷನ್ ಎಷ್ಟಾಗುತ್ತೆ ಅಂತ.
ಇದು ಮಾಡಿ.
ಎಷ್ಟು ವೆಹಿಕಲ್ ಗೊತ್ತಿಲ್ಲ. ಏನಮ್ಮ ಕೆಲಸ ಮಾಡ್ತೀವಿ ನೀವು? ರೆಗ್ಯುಲರ್ ಏನಾಗಿದೆ ನೀವು?
Super.
Superintendent ಅವರು, ರೀಜನಲ್ ಟ್ರಾನ್ಸ್ಪೋರ್ಟ್ ಆಫೀಸರ್ ಇಬ್ಬರು ಗೊತ್ತಿಲ್ಲ ಅವ್ರಿಗೆ, ಅಷ್ಟಷ್ಟು ಗೊತ್ತಿದೆ.
ಒಂದೇ ರೀತಿ ಟರ್ನ್.
ಎಷ್ಟು ವೆಹಿಕಲ್ ಗೊತ್ತಿಲ್ಲ ನಿಮಗೆ. ಅಟ್ಲೀಸ್ಟ್ ನಿಮ್ಮ ಮನೇಲಿ ಜನ ಗೊತ್ತಾ? ಅದು ಮರ್ತೋಗಿದ್ದೀರ. You don't bother.
Last.
ಯಾವುದಾದ್ರೂ ವೆಹಿಕಲ್ ಹೋಗಲಿ ಅಂದ್ರೆ ಕಂಟ್ರೋಲ್ ಇಲ್ಲ ವೆಹಿಕಲ್ಸ್. ಯಾವ್ದು ಹೆಂಗೆ ಬೇಕಾದ್ರೂ ಹೋಗ್ಬೋದು ಇಲ್ಲಿ. ಆಂಧ್ರ ನಿಯರಲ್ಲ, ಹಾಂ, ಆಂಧ್ರಾಗೂ ಹೋಗ್ತವೆ, ಅಲ್ಲಿಂದ ಅಲ್ಲಿಂದ ಬರ್ತವೆ. ಏನು ಬೇಕಾಗುತ್ತೆ. ಕಳ್ಳರು ಯೂಸ್ ಮಾಡ್ಕೊಂಡು ಹೋಗ್ಬೋದು, ಟೆರರಿಸ್ಟ್ ಯೂಸ್ ಮಾಡ್ಕೊಂಡು ಹೋಗ್ಬೋದು ವೆಹಿಕಲ್ಸು.